ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳ, ಇನ್ನುಳಿದ ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ?
ತುಲಾರಾಶಿಯವರಿಗೆ ಕರ್ಮಾಧಿಪತಿ ಅಷ್ಟಮದಲ್ಲಿದ್ದಾಗ ಕಾರ್ಯಗಳು ವಿಪರೀತವಾದ ಪರಿಶ್ರಮ ಕಾರ್ಯ ಜೊತೆಗೆ ನಷ್ಟವೂ ಸಂಭವಿಸುತ್ತೆ. ಮಾಡಿದ ಕೆಲಸ ವ್ಯರ್ಥ ಅನಿಸುತ್ತೆ. ಏನು ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿದೆ, ಪ್ರಯೋಜನವೇ ಇಲ್ಲ, ಹಾಗಾಗ್ಬಿಡುತ್ತೆ. ಅಂಥದ್ದೊಂದು ಲಕ್ಷಣ ಇದೆ ಈ ದಿವಸ. ಜೊತೆಗೆ ಸಂಗಾತಿಯಲ್ಲಿ ಮನಸ್ತಾಪ, ತುಂಬ ಬೌದ್ಧಿಕವಾಗಿ ನಿಮ್ಮ ಆಲೋಚನೆ ಏನು ಒಳ್ಳೆಯದಕ್ಕೆ ಹೇಳಿರ್ತೀರಾ, ಪಾಪ ಅದು ವ್ಯತಿರಿಕ್ತವಾಗಿ ಅರ್ಥ ಆಗುತ್ತೆ ಅವರಿಗೆ, ಅಥವಾ ಅವರೇ ಹೊಳ್ ಒಳ್ಳೆಯದಕ್ಕೆ ಹೇಳಿರ್ತಾರೆ, ನಿಮಗೆ ವ್ಯತಿರಿಕ್ತವಾಗಿ ಅರ್ಥ ಆಗುತ್ತೆ. ಹೀಗೆ ಅಂತೂ ದ್ವಂದ್ವತೆಯಿಂದ ಕಲಹ ಸಮಸ್ಯೆ ಇದೆ. ಇನ್ನು ಈ ದಿವಸ ಕುಜನ ಪರಿವರ್ತನೆ ಇದೆಯಲ್ಲ, ಅದು ಉದರ ಬಾಧೆ ಸೂಚಿಸುತ್ತೆ. ಸ್ವಲ್ಪ ಹೊಟ್ಟೆ ಸಂಬಂಧಿ ತೊಂದರೆಗಳು ಉಂಟಾಗುತ್ತೆ, ಸ್ವಲ್ಪ ಉಷ್ಣ ಪ್ರಕೃತಿ, ಹೀಗಾಗಿ ಸ್ವಲ್ಪ ನೀರು ಹೆಚ್ಚಾಗಿ ಕುಡಿಯೋದು ಒಳ್ಳೆಯದು. ಈ ದಿವಸ ನೀವು ದುರ್ಗಾ ಕವಚ ಮತ್ತು ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಎರಡೂ ಬೇಕು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ನೋಡಿ ರಾಶ್ಯಾಧಿಪತಿ ಚತುರ್ಥಕ್ಕೆ ಹೋಗ್ತಾ ಇದ್ದಾನೆ. ಭೂ ವ್ಯವಹಾರಗಳು ಇತ್ಯಾದಿಗಳಲ್ಲಿ ಸ್ವಲ್ಪ ಮಟ್ಟಿಗೆ ಫಲ ಸಿಗುತ್ತೇನೋ ಅನಿಸುತ್ತೆ, ಹಾಗೆ ಮಾಯೆ ಆಗುತ್ತೆ, ಆದರೆ ಸ್ವಲ್ಪ ಫಲ ಸಿಗುತ್ತೆ. ಏ ಅಷ್ಟೊಂದು ಕಷ್ಟಪಟ್ಟೆ, ಅಷ್ಟೊಂದು ಓಡಾಡಿದೆ, ಅಷ್ಟೊಂದು ಕೆಲಸ ಮಾಡಿದೆ, ಐದು ಪೈಸನೂ ಲಾಭ ಬರಲಿಲ್ಲ, ಅದು ಬೇಜಾರಾಗುತ್ತೆ. ಇನ್ನು ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆಗಳಿದ್ದಾವೆ, ಹುಷಾರಾಗಿರಿ. ಈ ದಿವಸ ಸಾಲ ಬಾಧೆ ಸೂಚಿಸ್ತಾ ಇದೆ. ತುಂಬ ಜವಾಬ್ದಾರಿಯುತ ಕೆಲಸಗಳಿಗೆ ಸಾಲ ಮಾಡಬೇಕಾದ ಪರಿಸ್ಥಿತಿ ಬರ್ತದೆ, ನೋಡಿಕೊಳ್ಳಿ. ವೃಥಾ ಸಾಲ ಒಳ್ಳೆಯದಲ್ಲ, ಅದು ನಿಮಗೆ ತಲೆ ಮೇಲೆ ಭಾರ ಆಗುತ್ತೆ. ಈ ದಿವಸ ಸಂಗಾತಿಯ ಸಹ ಸಹಕಾರ ಸಲಹೆ ತುಂಬ ಚೆನ್ನಾಗಿದೆ, ಹಾಗಾಗಿ ಅವರ ಸಲಹೆ ತಗೊಳ್ಳೋದು ಒಳ್ಳೆಯದು. ಪ್ರಾರ್ಥನೆಗೆ ದಿವಸ ನರಸಿಂಹ ಸನ್ನಿಧಾನದಲ್ಲಿ ತುಳಸಿ ಅರ್ಚನೆ ಮಾಡಿಸಿ, ತುಂಬ ಅನುಕೂಲ ಆಗುತ್ತೆ. ಇನ್ನು ಧನುಸ್ಸು ರಾಶಿ. ಧನುರಾಶಿಯವರಿಗೆ ದಿವಸ ಸಾಲ ನಿವಾರಣೆಯಾಗುತ್ತೆ. ಕೊಟ್ಟ ಸಾಲ ಅಥವಾ ಇಸ್ಕೊಂಡಿದ್ದು ಅವೆರಡು ಎರಡಕ್ಕೂ ಮುಕ್ತಿ, ಒಂಥರ ನೆಮ್ಮದಿ, ಆ ರೀತಿಯ ಒಂದು ಲಕ್ಷಣ ಇದೆ. ವೃತ್ತಿಯಲ್ಲಿ ನಿಮಗೆ ಕಿರಿಕಿರಿ ಇದೆ, ಸ್ವಲ್ಪ ಪರಿಶ್ರಮ ಜಾಸ್ತಿ. ತಬ್ಬಿಬ್ಬು ಮಾಡ್ತಾರೆ ನಿಮ್ಮ ಸಹೋದ್ಯೋಗಿಗಳು, ನಿನ್ನ ಕೆಲಸ ಇದಲ್ಲ ಅದು ಅಂತಾರೆ, ಕೊನೆಗೆ ಅದಾಗಿರ್ತದೆ. ಅಂಥದ್ದೊಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಬೌದ್ಧಿಕವಾಗಿ ಶೂನ್ಯತೆ, ಅಂದರೆ ಆಲೋಚನಾ ಶಕ್ತಿ ಕಳ್ಕೊಳ್ತೀರಾ, ಅವ್ರು ಹೇಳಿದ್ದೇ ಸರಿ ಅಂತ ನಂಬಿ ಬಿಡ್ತೀರಾ, ಅಂಥದ್ದೊಂದಿದೆ. ಹೀಗಾಗಿ ಗುರುಸ್ಮರಣೆ ಮಾಡಿ, ಅಶ್ವತ್ಥ ಪ್ರದಕ್ಷಿಣೆ ಹಾಕಿ, ತುಂಬ ಸಹಾಯ ಆಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ವೃತ್ತಿಯ ಅಧಿಪತಿ ಚೆನ್ನಾಗಿರೋದ್ರಿಂದ ಕೆಲಸದಲ್ಲಿ ತೊಡಕಿಲ್ಲ, ಕೆಲಸ ಕಾರ್ಯಗಳು ಸುಲಭವಾಗಿ ಸಾಗುತ್ತೆ. ಕುಜ ಪರಿವರ್ತನೆ ಆಗ್ತಾ ಇದ್ದಾನೆ ದ್ವಿತೀಯಕ್ಕೆ, ಹೀಗಾಗಿ ಹಣಕಾಸಿನ ವಿಚಾರದಲ್ಲಿ ಕುಟುಂಬದಲ್ಲಿ ಸ್ತ್ರೀಯರ ನಡುವೆ, ಪುರುಷರು ಸ್ತ್ರೀಯರ ನಡುವೆ ಸ್ವಲ್ಪ ಘರ್ಷಣೆಗಳು ಏರ್ಪಾಡಾಗಬಹುದು. ಕಲಾವಿದರಿಗೆ ಚೆನ್ನಾಗಿದೆ, ಕಲೆಯಲ್ಲಿ ಒಂದು ಹೊಸ ಆಸಕ್ತಿ, ಹೊಸ ಅವಕಾಶ ಇತ್ಯಾದಿ ಎಲ್ಲ ನಿರ್ಮಾಣ ಆಗುತ್ತೆ. ಈ ದಿವಸ ಪ್ರಯಾಣ ತೊಂದರೆ ಸೂಚಿಸ್ತಾ ಇದೆ, ಹೀಗಾಗಿ ನೀವು ಕೂಡ ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿಕೊಂಡು ಪ್ರಯಾಣ ಮಾಡಿ, ಒಳ್ಳೆಯದಾಗುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಕುಜನ ಪ್ರವೇಶ ಆಗ್ತಾ ಇದೆ. ಕ್ಷತತನುಹು ಅಂತ ಹೇಳುತ್ತೆ. ತರಚ್ಕೊಳ್ತೀರಾ, ಗಾಯ ಮಾಡ್ತೀರಾ, ಗಾಯ ಮಾಡ್ಕೊಳ್ತೀರಾ, ಹಣೆಗೆ ಪೆಟ್ಟಾಗೋ ಸಾಧ್ಯತೆ, ಮುಖ ಕಲೆಯಿಂದ ಕೂಡುತ್ತೆ.
ಈ ಥರದ್ದೆಲ್ಲ ಇರುತ್ತೆ. ಹುಷಾರಾಗಿ ಓಡಾಡಿ, ಹುಷಾರಾಗಿರಿ. ಬೆಂಕಿ ಸಂಬಂಧಿ ಸ್ವಲ್ಪ ಅಡುಗೆ ಮನೇಲಿ ಹೆಣ್ಮಕ್ಳು ಕೆಲಸ ಮಾಡುವಾಗ ತುಂಬ ಹುಷಾರಾಗಿರಿ. ಗ್ಯಾಸ್ ಅಂಟಿಸುವಾಗ, ಹಚ್ಚುವಾಗ ಸ್ವಲ್ಪ ಹುಷಾರು. ದೀಪ ಹಚ್ಚುವಾಗ ಇದೆಲ್ಲ ಸ್ವಲ್ಪ ಎಚ್ಚರಿಕೆ ತಗೋಬೇಕು. ಇನ್ನು ನಿಮ್ಮ ರಾಶಿಯಿಂದ ತೃತೀಯದಲ್ಲಿ ಮಾಂದ್ಯ ಉದಯ ಆಗಿದೆ ಈ ದಿವಸ. ಹೀಗಾಗಿ ಸೇವಕರು ಕೈ ಕೊಟ್ಬಿಡ್ತಾರೆ, ಹೆಚ್ಚಿನ ಕೆಲಸ ಆಗುತ್ತೆ, ಕೆಲಸದ ಪರಿಶ್ರಮ, ಒತ್ತಡ ಇದೆಲ್ಲ ನಿಮಗೆ ಉಂಟಾಗುವ ಸಾಧ್ಯತೆ ಇದೆ. ಜೊತೆಗೆ ಈ ದಿವಸ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರ. ಅತಿಯಾದ ಖಾರ ಪದಾರ್ಥ ಸೇವನೆ ಅದು ನಿಮ್ಮನ್ನು ಸ್ವಲ್ಪ ತೊಂದರೆ ಒಳ ಒಳಪಡಿಸುತ್ತೆ. ಆಹಾರ ಕ್ರಮ ನೋಡ್ಕೊಳ್ಳಿ. ಚೆನ್ನಾಗಿಲ್ವಾ, ಏನು ಫಲ ಹಾಗಿದ್ದರೆ ಖಂಡಿತ ಇದೆ. ಚತುರ್ಥದ ಚಂದ್ರ ಸೌಖ್ಯ ಸಮೃದ್ಧಿ ಉಂಟು ಮಾಡ್ತಾನೆ. ಪ್ರಯಾಣದಲ್ಲಿ ಸೌಖ್ಯತೆ ಇರ್ತದೆ. ಬಂಧು ಮಿತ್ರರು ತುಂಬ ಕ್ಲೋಸ್ ಫ್ರೆಂಡ್ಸ್ ಜೊತೆಗೆ ದಿವಸ ಒಂದು ವಿಹಾರ ಹೊರಟ್ಬಿಡೋ ಸಾಧ್ಯತೆ ಇತ್ಯಾದಿ ಎಲ್ಲ ತುಂಬ ಚೆನ್ನಾಗಿದೆ. ಹಾಗಾಗಿ ಆತಂಕ ಮಾಡ್ಕೋಬೇಡಿ. ಪ್ರಾರ್ಥನೆಗೆ ದಿವಸ ಈ ದಿವಸ ತಪ್ಪದೇ ಸುಬ್ರಹ್ಮಣ್ಯ ಕವಚವನ್ನು ಕೇಳಿಸ್ಕೊಳ್ಳಿ. ಮೀನರಾಶಿಯವರಿಗೆ ಈ ದಿವಸ ವ್ಯಯಕ್ಕೆ ಬರ್ತಾ ಇದ್ದಾನೆ ಧನಾಧಿಪತಿ. ಹೀಗಾಗಿ ವಿಪರೀತವಾದ ವ್ಯಯ ಖರ್ಚು ಉಂಟಾಗುವ ಸಾಧ್ಯತೆ ಇದೆ. ಸಾಲದ ಅಧಿಪತಿ ಬಂದು ಕೂತಿದ್ದಾನೆ ರವಿ. ಹೀಗಾಗಿ ಸಾಲ ಮಾಡ್ತೀರಾ, ತೀರ್ಸೋಕ್ಕಾಗಲ್ಲ. ಸಾಲ ಮಾಡಿದ್ದು ಕೂಡ ಸಮಾಧಾನ ಕೊಡುತ್ತೆ, ಅದು ಸಮಾಧಾನ ಇಲ್ಲ. ಹೀಗೆ ಸ್ವಲ್ಪ ತುಂಬ ಹುಷಾರಾಗಿರಬೇಕು ಹಣಕಾಸಿನ ವಿಚಾರದಲ್ಲಿ. ಅಲ್ಲಿ ಈ ದಿವಸ ಮಾಂದಿ ಬೇರೆ ಉದಯ ಆಗಿದೆ. ಹೀಗಾಗಿ ಹಣ ವಿಚಾರ, ಕುಟುಂಬ ವಿಚಾರ ಹಾಗೂ ಬರವಣಿಗೆ, ಪತ್ರಿಕೆ, ವಿದ್ಯಾಭ್ಯಾಸ ಈ ಎಲ್ಲ ವಿಚಾರದಲ್ಲಿ ತುಂಬ ಜಾಗ್ರತೆ ಬೇಕು ಈ ದಿವಸ. ತಪ್ಪದೇ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಒಂದು ಪಂಚಾಮೃತ ಸೇವೆ ಮಾಡಿಸಿ ತೀರ್ಥ ಸೇವನೆ ಮಾಡಿ ಒಳ್ಳೆಯದಾಗತ್ತೆ. ಈ ದಿವಸ ಹನ್ನೆರಡು ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಕೃತ್ತಿಕಾಸೂನವೇ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ಸುಬ್ರಹ್ಮಣ್ಯನ ಕೃಪೆ ಆಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ತಿಳಿಸ್ಕೊಟ್ರಿ. ಹಾಗೆ ನಮ್ಮ ವೀಕ್ಷಕರು ಕಳುಹಿಸಿದಂತಹ ಸಂದೇಶಗಳಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.